ನಮಸ್ಕಾರ ವೀಕ್ಷಕರೇ, ಶುಭೋದಯ. Welcome to Prabhu Domain Kannada. So ಇವತ್ತು ನಮ್ಮ ಪಯಣ ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ, mantralayada ಕಡೆಗೆ. ಸೊ ಇನ್ನೇನು ಬರ್ತಾನ ರಾಜ, ಬುಲೆಟ್ ರಾಜ. ಸೊ ಇವತ್ತಿನ ಮೆಂಬರ್ಸು 5 ಜನ ಹೊರಟಿದ್ದೀವಿ. ವೀರಯ್ಯ, ಪ್ರದೀಪ, ನಾನು, ರಾಜ ಮತ್ತು ಆ್ಯಂಡ್ ಕಿರಣ. ಸೊ ಎಲ್ಲರೂ ಮೀಟಿಂಗ್ ಪಾಯಿಂಟ್ ಕೊಪ್ಪಳ ಇಟ್ಟಿದ್ದೀವಿ ಇವಾಗ. ಇನ್ನೇನು ಫ್ಯೂಲ್ ಹಾಕಿಸ್ಕೊಂಡು ಹೊರಟ್ಬಿಡೋದೆ. ರಾಜ ಬಂದ. ಅದಾವಲ್ಪ ಗ್ಲೌಸ್, ಹೋಗಪ್ಪ ಬಂಟ, ನಡಿ ಮೇಲೆ ನಡಿ, ನಡಿ ಕರ್ಕೊಮ್ಮ, ನಡಿ ಮೇಲೆ ನಡಿ.
ಕ್ಯಾಶ್ ಕೊಡ್ತೀನಿ. 730 ಮಾಡಿಬಿಡಲ್ಲ. ಹಾಂ ಹಾಂ ಮಾಡು. ಇಲ್ಲಿಂದ ನಾನು ರಾಜ ಹೋಗ್ತಾ ಇದ್ದೀವಿ ಇವಾಗ. ಮತ್ತು ಕಿರಣ್ ಬರ್ತಾನ, ನಮ್ಮ ಹಿಂದ್ಗಡೆನ ಬರ್ತಾನ. ವೀರಯ್ಯಂದು ಸ್ವಲ್ಪ ಲೇಟ್ ಆಗುತ್ತಾ. ಜೈ ಗಿರೀಶ, ಬರೋಣ ಗಿರೀಶ, ಬಾ ಅಂದ್ರೆ
ಬರೋದು ನಾಳೆ ಬಿತ್ತಾಗ ಹೋಗಣ ಬಿತ್ತಾಗ.
ಅದ ಬಿಡ, ನೀನು ಕೆಲಸ ಅದ ಬಿಡಪ್ಪ.
ಏನ್ ಸತಿ ಅಕ್ಕಿ ಅನ್ನಕತ್ತಾರೆ ಮನ್ಯಾಗ, ನಾಲ್ಕನೇ ಸತಿ ರೀ ಇದು ಬಂದ್ರ.
ಬಂದಿದ್ರೆ ಚಲೋ ಆಕಿತ್ ಬಿಡ. Okay, let's start. ಲೇಟಾಗಿ ಬಿಡ್ತಾ ಇದ್ವಿ, ಆರಾಮಾಗಿ ಹೋಗಿ ಆರಾಮಾಗಿ ಬರೋಣ ಅಂತಂದು. ಹಾಗಾಗಿ ಇವಾಗ ಸಮಯ ಟ್ರಿಪ್ ಮಾಡಿಬಿಡೋಣ. ಓಕೆ, ಟ್ರಿಪ್ 1 ಸಡನ್ನಾಗಿ ಬಂದಿರೋಂಥ ಪ್ಲ್ಯಾನ್ ಇದು. ಏನು ಪ್ಲ್ಯಾನ್ ಒಂದು ವೀಕಿಂದ ಮಾಡ್ಕೊತಾ ಇದೀಯಪ್ಪ ಅಂತಂದು ಏನಿಲ್ಲ. ಮೊನ್ನೆ ಹೇಳ್ದ, ಇವತ್ತು ಎಲ್ಲರೂ ಹುಡುಗರು ರೆಡಿ ಆದರು. ಲಾಸ್ಟ್ ಟೈಮ್ ನಾನು ಶಿವಮೊಗ್ಗ ಟ್ರಿಪ್ಪಿಗೆ ಹೋಗಿದ್ದಿಲ್ಲ, ಹಾಗಾಗಿ ಈ ಸತಿ ಹೋಗೋಣ ಅಂತ ಹೊರಟಿದ್ದೀನಿ. ಏನಿಲ್ಲ, ಭಾಳ ಒನ್ ಸೈಡ್ 250, ಒನ್ ಡೇ ಇವತ್ತು ಹೋಗಿ ನಾಳೆ ಬರೋದು ಅಷ್ಟು. ಕಿರಣ್ ಎಲ್ಲಿದಿ? ಕೊಪ್ಪಳದಾಗದೀಯಾ? ಬಂದೀವಿ ನೋಡು ಹಂಗಂದ್ರೆ. ಇವಾಗ ಪ್ರದೀಪಣ್ಣ, ಯಾರು ಪ್ರದೀಪ್ ಅಲ್ಲ, ವೀರಣ್ಣ ಬಂದ.
ಇನ್ನೊಮ್ಮೆ ಬಂದೇ ಇಲ್ಲ ಕೊಪ್ಪಳಕ್ಕ, ಸುಳ್ಳ ಹೇಳ್ತಿದೆ.
ಯಾರು ನಮ್ಮ ವೀರಯ್ಯವರು ಎಲ್ಲಿಗೆ ಹೊರಟಿದಾರ ಬಾಟ್ಲಿ ಹಿಡ್ಕೊಂಡು, ವಾಪಸ್ ಬರಲಿ. ಗದಗ ಟು ಕೊಪ್ಪಳ ಅಣ್ಣ ಎಷ್ಟು 20 ನಿಮಿಷ ಬಂದನಂತ. ಅವನ ಕೈಯಾಗ ತಡಿಬೇಕಲ್ವ ಮಾರ, ಇದು ಹಿಂಗೆ ಹೊಡೆದ್ರೆ ಏನಾರ ಹೇಳಕ್ಕೆ ಹೋದ್ರೆ ಏ ಇಂಜಿನ್ ವಾರಂಟಿ ಐತೆ 5 ವರ್ಷ ಅಂತ ಹೇಳ್ತಾನ. ಕ್ರ್ಯಾಶ್ ಗಾರ್ಡ್ ಹಾಕಿಸ್ಬಿಟ್ಟಾನ, ಕ್ರ್ಯಾಶ್ ಗಾರ್ಡ್ ಹಾಕ್ಸಣ, ಮುಂದೆ ಫಾಗ್ ಲ್ಯಾಂಪ್ಸ್ ಹಾಕ್ಸಣ, ಅಡ್ಡಿಲ್ಲ. ಇನ್ನೇನು ನಮ್ಮ ಪ್ರದೀಪ್ ಅಣ್ಣನೂ ಬರ್ತಾನೆ, ಬಂದಮೇಲೆ ಜಾಯಿನ್ ಆದಮೇಲೆ ಹೋಗೋದು. ಕಿರಣನು ಬರ್ಬೇಕು. ಸೊ ಅದಕ್ಕೆ ಮುಂಚೆ ನಿಮ್ಗೇನೋ ತೋರಿಸ್ಬೇಕಂತ, ಆ್ಯಕ್ಚುಲಿ ನಿಮ್ಗೇನೋ ತೋರಿಸ್ಬೇಕಾಯ್ತು. ಏನಂದ್ರೆ ಗ್ಲೌಸ್ ಆರ್ಡ್ರ್ ಮಾಡಿದ್ದೆ, ಎಕ್ಸಾಕ್ಟಾಗಿ ನಮ್ಮ ವೀರಯ್ಯರ ಕಲೆಕ್ಟ್ ಮಾಡ್ಕೊಂಡು ತೊಗೊಂಬಂದರು. ಓಪನ್ ಮಾಡಿ ತೋರಿಸ್ತೀನಿ ತಡ್ರಿ. ಓಕೆ, ಇವಾಗ ಗ್ಲೌಸ ತರಿಸಿರೋದು ಆನ್ಲೈನ್. ಇವತ್ತು ತಾನೇ ಬಂದು ವೀರಣ್ಣ ವಾಯ ಗದಗ ಬರಕ್ಕೆ ಕುಂತಿದ್ನಲ್ಲ, ಅವಂಗ ಥರ ಕೇಳಿದೆ, ನೋಡ್ಬೇಕು ಹಾಕ್ಕೊಂಡು. ಆ್ಯಕ್ಚುಲಿ ಇಲ್ಲಿಗೆ ಬಂದಮೇಲೆ ಗೊತ್ತಾಯ್ತು ವೀರಯ್ಯನೂ ಸೇಮ್ ಗ್ಲೌಸು, ಬಟ್ ಫುಲ್ ಇಲ್ಲ, ಬೆರಳೆಲ್ಲ ಕವರ್ ಆಗಲ್ಲ, ಹಾಫ್ ಐತಿ. ಬಿಟ್ಟರೆ ಸೇಮ್ ಗ್ಲೌಸ್ ಸೇಮ್ ಇದಾವೆ, ಬಟ್ ನಂದು ಫುಲ್ ಐತಿ, ಒಂದು ಅಣ್ಣಂದು ಹಾಫ್ ಐತಿ. ಹಾಕೊಂಡು ನೋಡೋಣ ಯಾವ ರೀತಿ ಫೀಲ್ ಆಗುತ್ತೆ ಅಂತಂದು. ಒಂದ ಒಂದ
ಹಲೋ,
ಕಾಣಿಸವಲ್ವೇ ಏನು?
ಅಲ್ಲೋ, ನೀವು ಸುಳ್ಳ ಅವಸರ ಅವಸರ ಹೇಳಿ ನನಗ ಶೂಸ್ ಹಾಕೋದನ್ನ ಬಿಟ್ಟು ಬಂದೆ ನಾನು. ಬಾವ ನಂಗೆ ಬಂದಿಂದರಿ ಇವ್ರು ಅಂತಂದು.
ನಿನಗ್ಯಾರು ಪವನ ಬಾ ಸಾಕಷ್ಟು.
20 ನಿಮಿಷ ಬಂದಾನಂತ ಅಣ್ಣ ಗದಗಿಂದ.
20 ಮಿನಿಟ್ಸ್ನಾಗ ಗದಗಿಂದ ಇಲ್ಲಿಗೆ
ನಿನ್ನ ಗದಗಿಂದ ಬಿಡಮುಂದ ಏನು ಆರಾಮ್ ಬಾಪ ಅಂತ ಹೇಳಿ.
ಬ್ರೇಕ್ ಪ್ಯಾಡ್ ಕಲರ್ ಅಲ್ಲ, ಬ್ರೇಕ್ ಪ್ಯಾಡ್ ಕಲರ್ ಏನೋ ಅದಾವಲ್ಲ ಇವು,
ಏನಾಗತ್ತಿದೆ
ಹಾಂ, ಬ್ಲೂ ಅದಾವು, ಕೈ ಇಡ್ಬೇಡ.
ಬ್ಲೂ ಅದ,
ಕೊಡ್ತೈತ್ no.
Japanese bro, Japanese.
ಅಡ್ಡಿಲ್ಲ.
ಕಪ್ಪಿ ಕೊಡ್ತೈತೆ ಅದು ಕಪ್ಪಿ.
ಎಷ್ಟು ಇತ್ತು? ಎಷ್ಟು?
Rear brake pad 2200,
ಬಬ್ಬ.
Front 2500, 15,000 kilometre.
ಹೌದಾ?
5,000 ರೂಪಾಯಿ ಬರೀ ಬ್ರೇಕ್ ಪ್ಯಾಡ್ಗೆ ಇಟ್ಟನ.
ಡಿಸ್ಕ್ ಇದೆ, ಇದು ಹೊಡ್ಕೊಂಡ್ಬಿಡ್ತೀವಿ.
ಹ್ಞೂ
ಫ್ರಂಟ್ ಡಿಸ್ಕ್ 11,400 ರೂಪಾಯಿ.
ಇರುವಲ್ದಕ್ಕೆ
ಇದು ಫ್ರಂಟ್ ಡಿಸ್ಕ್ ಇಲ್ಪ ಏನಾಗಲ್ಲ.
ಹಾಕ್ಸಿದೀನಿ ಈಗ.
ಅಲ್ಲ ಅಲ್ಲ, ಡಿಸ್ಕ್ ಹೋದ್ರ ಇನ್ ಕೇಸ್,
ಹ್ಞೂ ಹ್ಞೂ.
ಏ ಚಾ ಕುಡಿಯಂ ಬರ್ರಿ ಅಲ್ಲಿ ಮುಂದೆ, ಚಾ ಕುಡಿಯಂ ಬರ್ರಿ ಮುಂದೆ, ಅಂಗಡಿ ಐತಿ.
ಯಾಕಂದ್ರೆ ಚಲೋ ಹಾಕ್ಬೇಕಂತ ಅದಕ್ಕೆ ಹೇಳ್ತಾನೆ. ಅಣ್ಣ ಹೋಗ್ಬಿಟ್ಟಾನ ರಾಜ ಅಲ್ಲಿ ಮುಂದೆ ನಿಂತಾನ ಬಸ್ ಸ್ಟ್ಯಾಂಡ್ ದಾಟಿ.
ಎಲ್ಲಿ? ಹೌದಾ?
ನಿನಗೂ ಹೆವಿ ಐತಿ ಬಿಡ.
Brake pad.
Gangavathi cross ಒಳಗಿದ್ವಿ ಎಕ್ಸಾಕ್ಟಾಗಿ ಕೊಪ್ಪಳದಲ್ಲಿ. ಸೊ ಕಿರಣ್ ಬರ್ಬೇಕಾಯ್ತು, ಅವನ ಸೀದಾ ಹೊಸಪೇಟೆ ಹೊಡೆದ್ಬಿಟ್ಟಾನ. ಬೈಪಾಸ್ ಸಿಕ್ಕೈತಿ, ಚಲೋ ರೋಡ್ ಐತಂತಂದು ಹೊರಡ್ತಾ ಇದ್ದೀವಿ. ಡೈರೆಕ್ಟಾಗಿ ಅವನು ಹೆಂಗೆ ಬರ್ತಾನೋ ಗೊತ್ತಿಲ್ಲ, ಒಟ್ಟು ಡೈರೆಕ್ಟಾಗಿ ಗಂಗಾವತಿಗೆ ಬರ್ತೀನಂತ ಹೇಳೋಣ. ಅಲ್ಲೋ, ಡೈರೆಕ್ಟಾಗಿ ಗಂಗಾವತಿ ಬರ್ತಾನ ನಾವು? ಡೈರೆಕ್ಟಾಗಿ ಗಂಗಾವತಿ ಬರ್ತಾನಂತ. ಓಕೆ ಓಕೆ, ಬರ್ರಿ.
ಇವಾಗ ಎಕ್ಸಾಕ್ಟಾಗಿ ಎಲ್ಲಿದೀವಪ್ಪ? ಸಿನ್ನೂರಿಗೆ ಇನ್ನೊಂದು 4 ಕಿಲೋಮೀಟ್ರ್ ಐತೆನ?
Hosalli Hosalli G camp.
3-4 kilometre. Rajashekhar ಅವ್ರೆ, ಯಾಕೆ ಮಕ್ಕೊಂಬಿಟ್ರಲ್ಲ?
ತಂಪು
ತಂಪು ತಂಪು, ಕೂಲ್ ಕೂಲ್.
ತಂಪು ತಂಪು, ಕೂಲ್ ಕೂಲ್.
ಇಲ್ಲೊಂದು ದೇವಸ್ಥಾನ ಐತಿ ಸಿನ್ನೂರು. ಯಾವ್ದಿದು? ಹೊಸಹಳ್ಳಿ, ಹೊಸಹಳ್ಳಿ ತಾನೆ?
ಹೊಸಳ್ಳಿ ಹೊಸಳ್ಳಿ.
ಸೊ ಬಿಸಿಲಿನ ತಾಪಮಾನಕ್ಕೆ ನಮ್ಮ ಹುಡುಗರೆಲ್ಲರೂ ಮುಖ ತೊಳ್ಕೊಳ್ಳೋದು. ಸೊ ಹಾಗೆ ಈ ದೇವಸ್ಥಾನದ ಹಿಂದೆ ಬಂದ್ರೆ ಬಹುಶಃ ಅದೇ ಸಿನ್ನೂರು ಅನ್ಸುತ್ತೆ ಸಿಟಿ. ನೋಡ್ರಿ ಹೆಂಗೈತಿ ಭತ್ತ, ಸಖತ್ತಾಗೈತಿ. RX ಬಂದ್ ನೋಡಿ, RX.
Hello, good morning everyone. So ಇವಾಗ ಡೈರೆಕ್ಟಾಗಿ mantralayದಿಂದ ವಿಡಿಯೋ ಮಾಡ್ತಾ ಇರೋದು. ನಿನ್ನೆ ರಾತ್ರಿ ಲೇಟಾಗಿ ಬಂದ್ವಿ, ಪಂಚಮುಖಿ ದೇವಸ್ಥಾನಕ್ಕೆ ಹೋಗಿದ್ವಿ, ಹಾಗಾಗಿ ಲೇಟ್ ಆಯಿತು. ಬರೋದೇ 8 ಗಂಟೆ ಆಯಿತು. ಸೊ ರೂಮೆಲ್ಲ ಹಿಡಿದು ಊಟ ಗೀಟ ಮಾಡಿಕೊಂಡು ಹರಟೆ ಹೊಡ್ಕೊಂಡು ಮಲಗೋದೇ ಲೇಟ್ ಆಯಿತು. ಸೊ ಹಾಗಾಗಿ ಬೆಳಿಗ್ಗೆ ಬೇಗ ಏಳೋಕ್ಕಾಗಲಿಲ್ಲ. ಲೇಟಾಗಿದ್ರೂ ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿದ್ವಿ, ಯಾಕಂದರೆ ಪಂಚೆ ತೊಟ್ಟಿದ್ವಿ. ಹಾಗಾಗಿ ಸ್ವಲ್ಪ ಫೋಟೋ ಗೀಟೋ ತಕ್ಕೊಂಡು ಇನ್ನೇನು ಮಠದ ಹತ್ರ ಹೊರಡ್ತಾ ಇದ್ವಿ. ನಿನ್ನೆ ರಾತ್ರಿ ಮಾತ್ರ ಮಠ ಸಖತ್ತಾಗಿ ಕಾಣ್ತಾ ಇತ್ತು, ಯಾಕಂದ್ರೆ ಲೈಟಿಂಗ್ ವರ್ಕ್ ಹಂಗಿತ್ತು. ಸೊ ಡೇ ಟೈಮಲ್ಲಿ ಯಾವ ರೀತಿ ಕಾಣುತ್ತೆ ಅಂತ ನೋಡೋಣ. ಡೇ ಟೈಮಲ್ಲಿ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇನ್ನೇನು ಮಠದ ಒಳಗಡೆ ಎಂಟ್ರಿ ಆಗೋಣ, ಬರೀ ಒಳಗಡೆ ಹೋಗೋಣ ಎಲ್ಲರೂ.
Raghavendra Swamy ಮಠ ಸೋ ಪ್ರೀಶಿಯಸ್. ನಮ್ಮ ಹುಡುಗರು ನೋಡ್ರಿ ಹೆಂಗ್ ಹೊಂಟಾರ. ಹೊರಡ್ರು ಎಲ್ಲಾರು ಇಲ್ಲಿ. ಹಲೋ ಅಜ್ಜರ, ಹೊರಡ್ರು, ಒಂದು ಲುಕ್ ಕೊಡ್ರು. ಊ ನೋಡ್ರಿ ನೋಡ್ರಿ, ಇಷ್ಟ ಸಾಕು. ಓ ರಂಗೋಲಿ ನೋಡ್ರಿ ಎಷ್ಟು ಚಂದ ಐತೆ, ಪೇಂಟೆಡ್.
ಬೆಳಿಗ್ಗೆ 5 ಗಂಟೆಲಿಂದನೇ ಸ್ಟಾರ್ಟ್ ಆಗೈತಿ. ಮೈಕ್ ಹಚ್ಚಿದಾರ, ಬಟ್ ನಾವು ನಿನ್ನೆ ರೈಡ್ ಲೇಟಾಗಿ ಬಂದಿದ್ದಕ್ಕೆ ಅದಕ್ಕೆ ಲೇಟಾಗಿ ಎದ್ದು ಸ್ನಾನ ಮಾಡಿ ಬರೋತ್ಲೆ ಎಷ್ಟಾಯ್ತು ಟೈಮು? ಆಲ್ಮೋಸ್ಟ್ ಒಂದು 8 ಗಂಟೆ ಆಗೈತಿ ಇವಾಗ. ರಂಗೋಲಿ ಸೂಪರ್ ಪೇಂಟೆಡ್ ರಂಗೋಲಿ, ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಎಸ್ ಆರ್ ಎಸ್ ಎಲ್ಲರೂ ಒಳಗಡೆ ಹೋಗಿ ಬಂದ್ವಿ, ತುಂಬ ರಶ್ ಇತ್ತು. ಸೊ ಮೊಬೈಲ್ ಪ್ರೊಹಿಬಿಟೆಡ್ ಇದ್ದ ಕಾರಣ ಮೊಬೈಲ್ ತೆಗಿಯೋಕ್ಕಾಗಲಿಲ್ಲ. ಸೊ ರಾಘವೇಂದ್ರ ಸ್ವಾಮಿ ಮಠನ ನೋಡ್ಬಿಡ್ರಿ, ಎಷ್ಟು ಚೆನ್ನಾಗಿದೆ ನೋಡ್ರಿ ವರ್ಕ್ ಎಲ್ಲ. ಸುಮಾರು ಈ ಒಂದು ದೇವಸ್ಥಾನಕ್ಕೆ ಅಲ್ಲಿಂದ ನಡ್ಕೊಂಬರ್ಬೇಕು, 100 ಮೀಟ್ರ್ ಆಗುತ್ತೆ. ಸೊ ನಿಯರ್ ಬೈ ನಾವು ರೂಮ್ಸ್ ಮಾಡಿದ್ದಕ್ಕೆ ಬರೋದಕ್ಕೆ ಅನುಕೂಲ ಆಯ್ತು. ರಾಘವೇಂದ್ರ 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 ಪಾರಿಮ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಒಳಗಡೆ ಪೂಜೆ ಮಾಡ್ತಿದ್ದಾರೆ ರಾಘವೇಂದ್ರ ಸ್ವಾಮಿ ಅವ್ರಿಗೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜಾಂತ ಕಲ್ಪ ವೃಕ್ಷಾಯ ನಮಾಂತ ಕಾಮಧೇನವೇ. ಸಖತ್ತಾಗಿ ಇದು ಲೈನ್ಸ್ ತುಂಬ ಕ್ಲೀನಾಗೈತಿ, ಸ್ವಚ್ಛವಾಗೈತಿ ರಾಘವೇಂದ್ರ ಸ್ವಾಮಿ ಮಠ. ಸೊ ಇಲ್ಲಿ ಬೇರೆ ಸ್ಟೇಟ್ ಬಂದರೂ ಕನ್ನಡ ಎಲ್ಲರೂ ಮಾತಾಡೋದು, ಕನ್ನಡ ಎಲ್ಲರೂ ಮಾತಾಡ್ತಾರೆ. ಇದು ಒಂದು ಸ್ವಲ್ಪ ನಮಗೆ ಅನುಕೂಲ ಆಗೈತಿ, ಹೌದಿಲ್ಲ? ಈ ರೀತಿ ದೇವಸ್ಥಾನಕ್ಕೆ ಎಂಟ್ರಿ ಆಗ್ಬೇಕಾದ್ರೆ ಇಲ್ಲಿ ಸೈಡ್ ವಿಗ್ಗಲ್ಲಿ ಈ ಕಡೆ ಮತ್ತು ಆ ಕಡೆ ರಾಘವೇಂದ್ರ ಸ್ವಾಮಿ ಬಗ್ಗೆ ಒಂದಿಷ್ಟು ಚಿತ್ರ ಅದಾವು, ಅವ್ರದ್ದು ಒಂದೊಂದು ಕೆಲವೊಂದು ಸನ್ನಿವೇಶಗಳು ನಡೆದಿದ್ದು. ಸೊ ನೋಡ್ಕೊಂತ ಹೋಗ್ಬೋದು ನೀವು, ಎಲ್ಲ ತೋರಿಸ್ತೀನಿ ನಾವು ಒನ್ ಬೈ ಒನ್.
ಓ, ಚೇಳು ಒಳಗಡೆ ಚೇಳ್ತಾನಂಗ. ಈ ಪಿಕ್ಚರ್ಸ್ ಬಗ್ಗೆ ಅಷ್ಟು ಗೊತ್ತಿಲ್ಲ ನನಗೆ, ಬಟ್ ತೋರಿಸ್ಕೊಂತ ಹೋಗ್ತೀನಿ ನಾನು. ಬಟ್ ಇದು ಡಿಸೈನ್ ಮಾಡಿರೋದು ನೋಡ್ರಿ ಯಾವ ರೀತಿಯಾಗಿ ಕಲಾವಿದ್ರು ಸಖತ್ತಾಗಿ ಮಾಡಿದ್ದಾರೆ. ಎಷ್ಟು ಎಷ್ಟು ರಿಯಲಿಸ್ಟಿಕ್ ಆಗೈತೆ ನೋಡಿದು. ಸೊ ಅವ್ರ ಪಾದನ ಓಕೆ ಓಕೆ ಓಕೆ, ವರ್ಕ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ರಿ, ಹಿಂದ್ಗಡೆ ಕೃಷ್ಣನ ಚಿತ್ರ ಐತಿ, ಮುಂದ್ಗಡೆ ದನಗಳು ಬಂದು ಕುಂತಿದ್ದಾವೆ. ಎಷ್ಟು ಕೋ ಇನ್ಸಿಡೆನ್ಸ್ ನೋಡ್ರಿ ಅದು, ಬೇರೆ ಎಲ್ಲೂ ಕುಂತಿಲ್ಲ. ಆ ಕೃಷ್ಣನ್ ಪಿಕ್ಚರ್ಸ್ ಏನದಾವಲ್ಲ ಅದ್ರ ಮುಂದೆನೇ ಕುಂತಿದ್ದಾವೆ ನೋಡ್ರಿ. ಅದ <laughs> ಎಸ್, ಪಾಳೆ ನೋಡ್ರಿ, ಎದಕ್ಕೆ ನಿಂತೀವಿ? ಪ್ರಸಾದ.
Only cash bro, only cash.
ದೊಡ್ಡ ಟ್ರಬಲ್ ಅದು.
Bring cash, cash is everything.
ನೋಡಿ ನೋಡಿ,
ಏನಪ್ಪ ಕರೆಕ್ಟ್ ಅದೀವಿ, ಹೆಂಗಿದೀವಿ ಹಂಗದೀವಿ, ರಾಯರ ಆಶೀರ್ವಾದ ಐತಿ.
ಹಾ ಹಾ,
ಚೇಂಜ್ ಆಗ ನೀವು ಈ ಸರಿ ಫಿಕ್ಸ್ ಆಗುತ್ತೆ ಪಟ್ ಅಂತ 3 ದಿನ.
ಪಕ್ಕಾ ಫಿಕ್ಸ್ ಆಗುತ್ತಾ?
ಬ್ರೋ ಒಬ್ಬೊಬ್ಬನ ಯಾಕಬಾರ್ದು ಬ್ರೋ ಹಂಗೆಲ್ಲ.
ಹಾಕೊಳ.
ತಗ ಇದು ನಾಲ್ಕಬೇಕು
ಏ ಅದು ಬೇಡಪ್ಪ, ನೀ ಹಾಕೊಂತಿದ್ರ ಹಾಕೋ.
ಅಜ್ಜಾರ್ ತೋರಿ ನೀವು ಚಂದ ಇರ್ಬೇಕ್ರಿ ಅಜ್ಜಾರ.
ಲೈನ್ ನೋಡಲ್ಲ ನಿನ್ಸಾಗ
ಅವರ ಸ್ವಾಮಿಯಾರ ಕಣ್ಣೆ ಐತಾರ ನೋಡ್ರಿ ಪಟ್ ಅಂತಂದೆ. ಹುಡುಗ ಬಂಗಾರ ಅಂತ ಹುಡುಗ, ಏನು ಚಟ ಇಲ್ಲ,
ಬಂಗಾರ ಅಂತ ಮನುಷ್ಯ ತೊಗಲೈತಿ, ಬಂಗಾರ ಅಂದ್ಬಿಟ್ಟಲ್ಲ,
ಮನಸ್ಸು
ಮನಸ್ಸು ಬಂಗಾರದಂತ.
ಕಾಣಲ್ಲ ಅದು, ಅದಕ್ಕ ಬಂಗಾರ ಅನ್ನೋದು.
ಓಕೆ ಓಕೆ,
ಕಾಣ್ತಾ ತೋರ್ಸಂದ್ ಬಿಡ್ತಾರ ಮಂದಿ. ಅರ್ಥ ಆಯ್ತಿಲ್ಲ?
ಅರ್ಥ ಆತ, ಅರ್ಥ ಆತ. ನೋಡ್ರಿ, ಅರ್ಥ ಮಾಡ್ಕೊಳ್ರಿ ನೀವು. ಓಕೆ ಗಾಯ್ಸ್, mantralayದಿಂದ ಹೊರಡ್ತಾ ಇದೀವಿ ಇವಾಗ. ಅಲ್ಲಿ ಬರ್ತಾ ಇದಾರಲ್ಲ, ಅಲ್ಲಿತ್ತು ಆ್ಯಕ್ಚುಲಿ ರೂಮು. ಇನ್ನೂ ನಾಷ್ಟ ಮಾಡಿಲ್ಲ, ಬಟ್ ಆನ್ the way ಅಲ್ಲೊಂದು ಬ್ರಿಡ್ಜ್ ಬರುತ್ತೆ, ಅದಕ್ಕೆ ಯಾವ ಬ್ರಿಡ್ಜ್ ಅಂತ ಕರೀತಾರೆ ಗೊತ್ತಿಲ್ಲ. ಬಟ್ ಆ ಬ್ರಿಡ್ಜ್ಲಿಂದನ ಕರ್ನಾಟಕ ಹೈದರಾಬಾದು ಡಿವೈಡ್ ಆಗತ್ತೆ. ತುಂಗಭದ್ರಾ ನದಿಗೆ ಐತೆ ಅದು ಬ್ರಿಡ್ಜ್. ಸೊ ಆ ಬ್ರಿಡ್ಜ್ ಮಾತ್ರ ಸಖತ್ತಾಗಿದೆ. ಅಲ್ಲೊಂದಿಷ್ಟು ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ಹೋದರೆ ತೋರಿಸ್ತೀನಿ. ಚಲೋ ಚಲೋ. ಓಕೆ, ಪಾರ್ಕಿಂಗ್ ಸ್ಲಾಟ್ಲಿಂದ ಹೊರಡ್ತಾ ಇದೀವಿ ಇವಾಗ.
ಸೊ ಇನ್ನೊಂದು ಅದೇ ಹೇಳ್ತಲ್ಲ, ಇಲ್ಲಿ ಗೂಗಲ್ ಪೇ ಫೋನ್ಪೇ ಜಾಸ್ತಿ ನಡೆಯಂಗಿಲ್ಲ, ಓನ್ಲಿ ಕ್ಯಾಶ್. ಇಲ್ಲಿ ಬರ್ಬೇಕಾದ್ರೆ ಕ್ಯಾಶ್ ತೊಗೊಂಬರ್ರಿ, ಅನುಕೂಲ ಆಗುತ್ತೆ. ಬಟ್ ಸಿಕ್ಕಾಪಟ್ಟೆ ಬಿಸಿಲೈತೆ. ನಾವು ಮಳೆ ಗಿಳೆ ಆಗ್ತಾಯಿದೆ ಅಂದ್ಕೊಂಡು ರೇನ್ ಜಾಕೆಟ್ಸ್ ಎಲ್ಲ ತಂದಿದ್ವಿ. ಅರೌಂಡ್ ಪರ್ ಡೇ ನಮ್ಗೆ ಏನೋ 950 ಏನೋ ಕಾಸ್ಟ್ ಅದು AC room 5 ಜನಕ್ಕೆ. ಪರವಾಗಿಲ್ಲ. ಹೊರಗಡೆ ನೀವು ಅದೇ ನಿಯರ್ ಬೈ ಬಿಟ್ಟು ಹೊರಗಡೆ ಇದಾವು 1500ವರೆಗೂ ರೂಮ್ ರೆಂಟ್ ಇದಾವು. ಸೊ ಆದಷ್ಟು ನೀವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಬಂದ್ರೆ ಅನುಕೂಲ ಆಗುತ್ತೆ. ಸೊ mantralayಕ್ಕೆ ಬರುವಾಗಾದ್ರೆ ಆನ್ಲೈನ್ ಬುಕ್ ಮಾಡಿಕೊಂಡು ರೂಮ್ನ ಬನ್ನಿ, ಹಂಗೆ ಬಂದರೆ ಪ್ರಾಬ್ಲಮ್ ಆಗುತ್ತೆ. ಎಸ್, ರಾಜ ಬಂದ. ಇವೆಲ್ಲ ರೂಮ್ಸೇ ಇವು ಇವು ಇವು. ಬಟ್ ಇಲ್ಲಿ ನಾವು ಡೈರೆಕ್ಟಾಗಿ ಇಲ್ಲಿ ಹೋಗಿ ರೂಮ್ ಕೇಳಿದ್ರೆ ಕೊಡೋಂಗಿಲ್ಲ. ಸೊ ನಿಯರ್ ಬೈ ದೇವಸ್ಥಾನದ ಹತ್ರ ಆಫೀಸ್ ಇದೆ, ಆ ಆಫೀಸ್ಗೆ ಹೋಗಿ ಅಲ್ಲಿ ಪೇ ಮಾಡಿಬಿಟ್ಟು ಅಲ್ಲಿಂದ ಒಂದು ಟೋಕನ್ ಥರ ಕೊಡ್ತಾರೆ. ಅದನ್ನು ತೊಗೊಂಡು ಇಲ್ಲಿ ಬಂದು ಇಲ್ಲೇ ನಾವು ಎಕ್ಸಾಕ್ಟ್ ನೀನು ಕೇಳಿದ್ದು. ಸೊ ಇಲ್ಲೇ ಬರಬೇಕು ಅಂದರೆ ಅಲ್ಲಿ ಆಫೀಸ್ಗೆ ಹೋಗಿ ತೊಗೊಂಬರ್ಬೇಕು. ಹೊಟ್ಟೆ ಮಾತ್ರ ಸಿಕ್ಕಾಪಟ್ಟೆ ಹಸ್ತೈತಿ, ಹುಡುಗರು ಪಕ್ಕ ಬಾರಿಸ್ತಾರೆ ನಾಷ್ಟಾನ. ನಿನ್ನೆ ಹೆಚ್ಚು ಡಂಬಳದಿಂದ ಬಂದಿದ್ದು ನೋಡ್ರಿ, 265 ಟ್ರಿಪ್ ಮಾಡಿದ್ದೆ. ಎಕ್ಸಾಕ್ಟ್ ಡಂಬಳದಿಂದ mantralaya 265 ಬರುತ್ತೆ. ಈಗ ಹೊರಟು ರಿಟರ್ನ್ ಹೊರಟಿದ್ದೀವಿ, ನೋಡೋಣ ಟೋಟಲ್ ಎಷ್ಟಾಗುತ್ತೆ ಬಂದು ಹೋಗೋದು. ಬಟ್ ಒಂದು 15ರಿಂದ 20 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಕಡಿಮೆ ಆಗುತ್ತೆ ಬಂದದಕ್ಕಿಂತ. ಯಾಕಂದ್ರೆ ನಿನ್ನೆ ಪಂಚಮುಖಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಆಂಜನೇಯ, ಸೊ ಅದು 15 ಕಿಲೋಮೀಟ್ರ್ ಇನ್ನಾಗಿ ಔಟ್ ಆಗ್ಬೇಕು. ಸೊ ಅದು ಈಗ ಸ್ಕಿಪ್ ಆಗುತ್ತೆ. ಏನೋ ಬರ್ದಿದ್ದಾರೆ ಅರ್ಧ ಮುಂದೋದು ಪರಮಾಬಲ. mantralaya ಎಕ್ಸಿಟ್ ಆದ್ವಿ ಇವಾಗ. ವೀರಾಜೊಂದು ಸ್ಟಾರ್ಟ್ ಆದ ಈಗ. ಅವ್ನು ಮಧ್ಯಾಹ್ನ 2-3 ಗಂಟೆ ಒಳಗೆ ಊರಾಗಿರ್ಬೇಕಂತ. ಆ್ಯಕ್ಚುಲಿ ಡಂಬಳದಿಂದ ಬರೋದು ನಿಮಗೆ ತೋರಿಸಿಲ್ಲ, ಭಾಳ ಮೋಟೋ ಲಾಗ್ ಸೆಟಪ್ ಮಾಡ್ಕೊಳ್ಳಿಲ್ಲ. ಯಾಕಂದ್ರೆ ಬರೀ ನಮ್ಮ ಏರಿಯಾನ ತೋರಿಸೋದಕ್ಕಿಂತ ಈ ಕಡೆ ಭಾಗ ತೋರಿಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ mantralayಕ್ಕೆ ಬಂದನ ಮೋಟೋ ವ್ಲಾಗಿಂಗ್ ಸೆಟಪ್ ಮಾಡ್ಕೊಂಡಿದ್ದು. ಬ್ರಿಡ್ಜ್ ಮಾತ್ರ ಸಖತ್ತಾಗೈತಿ. ಯಾವ ಯಾವ ಇಯರಲ್ಲಿ ಕಟ್ಟಿದ್ರೆ, ಭಾಳ ಹಳೇದಿದು, ನೋಡಿದ್ರೇನೆ ಗೊತ್ತಾಗುತ್ತೆ. ಸಖತ್ತಾಗಿದೆ.
ಇವು ಗ್ರಿಲ್ಗಳು ಮೇಲ್ಗಡೆ ಎಲ್ಲ ಹಾಕಿದ್ರಲ್ಲ, ಏನೋ ಒಂಥರ ಲುಕ್. ಬರೀ ಆ ಕಡೆ ಈ ಕಡೆ ಇದ್ದಿದ್ರೆ ಅದೇನು ಅಷ್ಟು ಅನ್ನಿಸ್ತಿದ್ದಿಲ್ಲ, ಬಟ್ ಮೇಲ್ಗಡೆ ಒಂದು ಹಾಕಿದ್ರಲ್ಲ, ಸೊ ಆ ಕಾರಣದಿಂದ ಇದು ಸ್ವಲ್ಪ ಅಟ್ರಾಕ್ಟಿವ್ ಆಗಿದೆ ಬ್ರಿಡ್ಜ್. ಅಣ್ಣ ವಿಡಿಯೋ ಮಾಡ್ತಾನೆ. ಈಗ ನೋಡ್ರಿ, ಈಗ ಕರ್ನಾಟಕ ಎಂಟ್ರಿ ಇದು ನೋಡ್ರಿ, ಕನ್ನಡ ಕಾಣಿಸುತ್ತೆ ನೋಡ್ರಿ, ಟೋಲ್ ಗೇಟ್ ಕನ್ನಡದಾಗೈತೆ. ಓಕೆ, ಟಿಫಿನ್ ಸೆಂಟ್ರಿಗೆ ಬಂದ್ವಿ. ಸೊ ಈ ಕಡೆಯಿಂದ ನಾವು ಇದೆ ನೋಡ್ರಿ ಪಂಚಮಿಗೆ ಆರ್ಚ್ ಕಾಣಿಸ್ತದಲ್ಲ, ಈ ಕಡೆಯಿಂದ 15 ಕಿಲೋಮೀಟ್ರ್ ಇನ್ ಆಗ್ಬೇಕು, ಔಟ್ ಆಗಿಬಿಟ್ಟು ಈ ಕಡೆ ಹೋಗ್ಬೇಕು. ನಾವು ಇವಾಗ ಈ ಕಡೆಯಿಂದ ಹೋಗ್ಬೇಕು. ಈ ಕಡೆಯಿಂದ ಹೋದರೆ ನಾವು ಮಾನ್ವಿಗೆ ಹೋಗ್ತೀವಿ.
ಟೈಮ್ ಇವಾಗ 5:30 ಆಗಿದೆ. ಎಕ್ಸಾಕ್ಟಾಗಿ ನಾವು ಬೈಪಾಸಲ್ಲಿದ್ದೀವಿ, ಕೊಪ್ಪಳ ಬೈಪಾಸಲ್ಲಿ. ನಡುವ ಗಂಗಾವತಿಲಿ ಊಟ ಮಾಡಿಕೊಂಡು, ಸೊ ಒಂದು 2 ಅವರ್ ಸ್ಪೆಂಡ್. ಅವ್ರ ಫ್ರೆಂಡ್ ರಾಜನ್ ಫ್ರೆಂಡ್ ಇಲ್ಲದನ, ರಾಜನ್ ಫ್ರೆಂಡ್ ಇದ್ದ. ಸೊ ಅವ್ನು ಭೇಟಿಯಾಗಿ ಬರೋತ್ಲೆ ಇಷ್ಟ ಆಯ್ತು. ಮನೆ ಇನ್ನೊಂದು ಅವರ್ ಆಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, mantralaya ಟ್ರಿಪ್ಪು. ಮತ್ತು ನಾವು ನೀವು ಸಿಗೋಣ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಟಾಟಾ, ಬಾಯ್ ಬಾಯ್.